Sudhindra ಅವರೇ, ಸ್ಮಾಲರ್ ಪಾರ್ಟಿ ನೀವಲ್ಲಿ, ನಿಮ್ಮ ಸ್ಟ್ರೈಕ್ ರೇಟ್ ಈ ಸಲ ಇಂಪ್ರೂವ್ ಆದರೆ ಮಾತ್ರ INDI ಮೈತ್ರಿಕೂಟದ ಕನಸು ಈಡೇರೋದು. ಸ್ಟ್ರೈಕ್ ರೇಟ್ ಇಂಪ್ರೂವ್ ಆಗಬೇಕು.
ಹೌದು ನೋಡಿ, ಈ ಸಲ ಮೈತ್ರಿಕೂಟದ ಪರವಾಗಿ ಮಾತಾಡ್ತೀನಿ. ಕಾಂಗ್ರೆಸ್ಸನ್ನು ಒಂದು ದೊಡ್ಡ ಫೋರ್ಸೆ, ಎಸ್ಪೆಷಲಿ ರಾಹುಲ್ ಗಾಂಧಿ ಅವರ ಯಾತ್ರೆ ನಂತರ ಖಂಡಿತವಾಗಿ ಅಲ್ಲೊಂದು ಗ್ಯಾಲ್ವನೈಸ್ ಆಗಿದೆ. ಏನೊಂದು ಸಾವಿರದ ಆರುನೂರು ಕಿಲೋಮೀಟ್ರು ಅಷ್ಟು ಒಂದು ಇಪ್ಪತ್ನಾಲ್ಕು
ಬಟ್ ರಾಹುಲ್ ಗಾಂಧಿ ಯಾತ್ರೆ ನಂತರ ಅವ್ರು ಸೀಟ್ ಕಡಿಮೆ ಕೊಡ್ತೀವಿ ಅಂತಿದ್ದಾರೆ.
ಅಲ್ಲ ಮಾತುಕತೆ ಹೇಳ್ತಾ ಇರ್ತಾರೆ.
ಅಲ್ಲಿ ಕೇಳಿದ್ರ ಮೊದಲು ಎಪ್ಪತ್ತು ಕೊಡ್ತಿದ್ರು, ಈಗ ಐವತ್ತೆರಡು ಕೊಡ್ತೀವಿ ಅಂತ ಹೇಳಿದ್ರು.
ಎಲೆಕ್ಷನ್ ಮುಂಚೆ ಸೀಟ್ ಜಾಸ್ತಿ ಕಡಿಮೆ ಮಾತಾಡೋದ ಅಲ್ಲ. ಇವಾಗ ಇವಾಗ ಇವನು ಯಾರು ಚಿರಾಗ್ ಪಾಸ್ವಾನ್ ಕೂಡ ಈಗ ಅರವತ್ತು ಸೀಟ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಕೇಳಿದ ತಕ್ಷಣ ಅವ್ರು ಕೊಟ್ಬಿಡಲ್ಲ. ಸೊ ಅದು ಅದು ಮಾತುಕತೆ, ಅದು ಡಿಸೈಡ್ ಆಗುತ್ತೆ. ಬಟ್ ಹೇಳ್ತಾ ಇರೋದು, ಯಾತ್ರೆ ಆದಮೇಲೆ ಏನೊಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಡಿಸ್ಟ್ರಿಕ್ಟನ್ನು ಕವರ್ ಮಾಡೋದು ಸಾವಿರದ ಆರುನೂರು ಕಿಲೋಮೀಟರ್ ಅದಾದಮೇಲೆ ಅಲ್ಲಿ ಒಂದು ನಾಲ್ಕು ದಿನ ನಾವುಗಳು ಎಲ್ಲ ಅಲ್ಲಿದ್ವಿ. ಬಹಳ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಯಾವುದಂದರೆ ನ್ಯಾಚುರಲ್ ಆಗಿ ಅಲ್ಲಿ ಜನ ಬಂದು ನಮ್ಮನ್ನು ನಮ್ಮ ಪಕ್ಷದ ಇದರನ್ನಾಗಲಿ ಅದನ್ನು ಸ್ವಾಗತ ಮಾಡಿದ್ದು, ಇನ್ನೊಂದು ಮಾಡಿದ್ದಂಥದ್ದು ಒಂದು. ಎರಡನೇದು, ಲಾಸ್ಟ್ ಟೈಮ್ ಎಲೆಕ್ಷನ್ ನೀವು ನೋಡಿದ್ರೆ ಸುಮಾರು
ಆದರೆ ಈ ಮತಾಧಿಕಾರ ಯಾತ್ರೆ ಇದೆಯಲ್ಲ, ಮತಗಳ್ಳತನ ಅನ್ನೋದು, that is ಕೆಲವು ಸರ್ವೆಗಳಲ್ಲಿ ಮೂರನೇ ಇಂಪಾರ್ಟೆಂಟ್ ಫ್ಯಾಕ್ಟ್ರು, ಇನ್ನು ಕೆಲವು ಸರ್ವೆಗಳಲ್ಲಿ ನಾಲ್ಕನೇ ಇಂಪಾರ್ಟೆಂಟ್ ಫ್ಯಾಕ್ಟರ್ ಅನ್ನೋ ರೀತಿಯಲ್ಲಿ ಬಿಂಬಿತ ಆಗ್ತದೆ.
ಅಲ್ಲ ನೀವು ನೀವು ಸರ್ ಅದೇ ನಾನು ನಾನು ಒಂದು ನಿಮಿಷ ಬರ್ತೀನಿ.
ಅಂದರೆ ಎಷ್ಟು ಮಟ್ಟಿಗೆ ರೀಚ್ ಆಗಿದೆ ಗೊತ್ತಿಲ್ಲ. ಆದರೆ ಹಾಂ
ಒಂದು ಈಗ ಹೋದ ಹೋದ್ಸಲಿ ಟ್ವೆಂಟಿ ಸಿಕ್ಸ್ ಪಾಯಿಂಟ್ ನೈನ್ ಅಂದರೆ ಆಲ್ಮೋಸ್ಟ್ ಇಪ್ಪತ್ತೇಳು ಪರ್ಸೆಂಟ್ ಅದರ್ಸ್ ವೋಟರ್ಸ್ ಇತ್ತು ಹೋದ್ಸಲಿ ಬಿಹಾರ್ ಎಲೆಕ್ಷನ್ ಲಾಸ್ಟ್ ಎಲೆಕ್ಷನಲ್ಲಿ.
ಹ್ಞೂ
ಸೊ ಇಪ್ ಅದರ್ಸ್ ಇದ್ದರು ಮೈನ್ ಪಾರ್ಟೀಸ್ ಬಿಟ್ಟು, ಈ C P I C P I M L ಇವರು ವಿಕಾಸ್ಶೀಲ್ ಇನ್ಸಾನ್ ಪಾರ್ಟಿ ಅವರು ten point nine percent last time ಅವ್ರದ್ದು ವೋಟ್ ರೇಟ್ ತೊಗೊಂಡಿದ್ದು.
ಹ್ಞೂ ಅದರ್ಸ್ ಅಂದರೆ okay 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 ಹ್ಞೂ
ಅದೇನದು ಮುಖೇಶ್ ಸಾಹನಿ ಅಂತ ಅವ್ರದ್ದು ಯಾರ್ದು ಪಕ್ಷ ಇದೆ, ಅದು ಕರೆಕ್ಟ್ ಅವ್ರು ಹೇಳೋದು
ವಿ I P
ಶಾಯಿನಿ ಶಾಯಿನಿ ಅಂತ ಅಜಯ್ ಶಾಯಿನಿ, ಮುಖೇಶ್ ಶಾಯಿನಿ.
ಇದು ಸೈನಿ ಮುಖೇಶ್ ಸಾಹನಿ ಅಂತ eleven percent. It was miracle, ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ that they were with. So ಆ ಇಪ್ಪತ್ತಾರು point twenty six point nine percent ವೋಟ್ಸಲ್ಲಿ ಸುಮಾರು ಜನ ಇವತ್ತು ಇಂಡಿ ಮೈತ್ರಿಕೂಟ, ನಮ್ಮ ಇಂಡಿಯಾ ಮೈತ್ರಿಕೂಟದ ಜೊತೆ ಇದ್ದಾರೆ. ಅದರಲ್ಲಿ ಯು ವಿ ಐ ಪಿ ಪಕ್ಷ ಕೂಡ ಏನೇ ವಿಕಾಸ್ಶೀಲ್ ಅವರು ಕೂಡ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವತ್ತು ಅವ್ರು ಬಿ ಜೆ ಪಿ ಜೊತೆ ಇದ್ದರು. ಹಾಗಾಗಿ ಈ ಒಂದು ಯಾತ್ರೆ ಪ್ಲಸ್ ತೇಜಸ್ವಿ ಯಾದವ್, ಇವಾಗ ನಿಮ್ಮ ಸರ್ವೆಗೆ, ಈಗ ನೀವು ಸರ್ವೆ ಬಗ್ಗೆ ಮಾತಾಡಿದ್ರೆ ಸರ್ವೆ ಬಗ್ಗೆನೇ ಹೇಳೋದಾದರೆ ಎಲ್ಲ ಸರ್ವೆ ಕೂಡ ಆ್ಯಾವ್ರೇಜ್ ನೋಡೋಕೆ ಹೋದರೂ ಕೂಡ ತೇಜಸ್ವಿ ಯಾದವ್ ಅವ್ರಿಗೆ ಮೂವತ್ತ್ಮೂರು percent average of all surveys they are preferring him as chief minister as against average of nineteen percent Nitish Kumar.
announce ಮಾಡಿಬಿಡಿ.
ಅಲ್ಲ, ನಾನು ಇದು ಸರ್ವೆ ಬಗ್ಗೆ ಮಾತಾಡ್ತಾ ಇದ್ದೀನಿ ಈಗ ಈಗಲೇ ಅದು ಸಿ ಸಿ ಇನ್ನೂ ಸೀಟ್ ಡಿಸ್ಕಷನ್ ಆಗ ಇದೆ ಅಲ್ಲ.
ಅಲ್ಲ ಸರ್, ಅಷ್ಟು ಜನಪ್ರಿಯತೆ ಇದ್ದರೆ ಪಾಸಿಟಿವ್ ಆಗುತ್ತಲ್ವಾ ಅಂತ.
ಜನ ಈಗ ಸರ್ವೆ ನೀವು ಸೇರ್ ಸರ್ವೆ ತೋರಿಸ್ತಾ ಇದ್ದೀರಾ, ಹಾಗಾದ್ರೆ ಸ್ವಲ್ಪ ತಪ್ಪು ಮಾಹಿತಿನಾ?
ಹೌದು, ಅಲ್ಲಲ್ಲ ತಪ್ಪಲ್ಲ.
ಎಲ್ಲ ಸತ್ಯ ಮಾಹಿತಿನೇ ಅಲ್ವಾ? ಜನ ಹೇಳಿರ್ತಕ್ಕ ಹೌದು, undoubtedly undoubtedly Tejashwi Yadav of India Alliance Tejashwi Yadav ಮಾಡ್ತಾರೆ, ಸಮಯ ಬರುತ್ತೆ, ಅದಕ್ಕೆ
He is the most popular leader sir, popular than Nitish Kumar ಈ ಸರ್ವೆಗಳ ಪ್ರಕಾರ. ಹಂಗಿದ್ರು ಯಾಕೆ ಅವ್ರು C M C M candidate ಅಂತ ಅನೌನ್ಸ್ ಮಾಡೋಕ್ಕೆ ಯಾಕೆ ಆಪರಿ ಆಗತ್ ಆಗ್ತಾರೆ?
ಅಲ್ಲ, ಅವರೇ ಹೇಳ್ತಾ ಹೇಳ್ತಿದಾರಲ್ಲ, ತೇಜಸ್ವಿ ಯಾದವ್ ಹೋದಲ್ಲೆಲ್ಲ ಹೇಳ್ತಿರೋದೇನು, इस बार का चुनाव डिसाइड करो कि तेजस्वी यादव को वोट दोगे या वोट नहीं दोगे.
ಮಾತುಕತೆ ಆಗತ್ತೆ, ಮಾಡ್ತಾರೆ. ಅವ್ರನ್ನ ಮಾಡಬೇಕು ಇನ್ನೊಬ್ರು ಮಾಡಬೇಕು ಅದು ಡಿಸೈಡ್ ಮಾಡ್ತಾರೆ.
ಈ ಚುನಾವಣೆಯಲ್ಲಿ ಬೇರೆ ಯಾವುದೇ ಪಕ್ಷಗಳು ಅಂತಕ್ಕಂಥದ್ದಲ್ಲ, ತೇಜಸ್ವಿ ಯಾದವ್ ವರ್ಸಸ್
ಎಲೆಕ್ಷನ್ ಅನೌನ್ಸ್ ಆದ್ಮೇಲೆ ಟ್ವೀಟು
ಆಮೇಲೆ ಆಮೇಲೆ ರಾಹುಲ್ ಗಾಂಧಿಯ ಹದಿನಾರು ದಿನ ಯಾತ್ರೆಯಲ್ಲಿ ಹನ್ನೊಂದು ದಿನ ಅವರು ರಾಹುಲ್ ಗಾಂಧಿ ಅವ್ರ ಜೊತೆಗೆ ಇದು ಮಾಡಿದ್ರು. ಸೊ ಹಂಗಾಗಿ ಅದ್ರ ಏನು ಆ ಥರ ಬಿರುಕು ಅಲ್ಲಿ ಅನೌನ್ಸ್ ಮಾಡಿಬಿಡಿ, ಅವ್ರು ಜಾಸ್ತಿ ಕೇಳಿದ್ರು ಇವ್ರು ಕಡಿಮೆ, ಅದು ಸಹಜ. ಚುನಾವಣೆ ಮುಂಚೆ ಒಬ್ರು ಜಾಸ್ತಿ ಕೇಳೋದು, ಒಬ್ಬ ಈಗ ಪಾಸ್ವಾನ್ ಕೂಡ ಅರವತ್ತು ಸೀಟ್ ಕೇಳಿದ್ರು. ವರ್ಸ್ಟ್ ಕೇಸ್ ಸಿನಾರಿಯೋಲ್ಲಿ ನಿಮಗೆಲ್ಲ ಎಲ್ಲರೂ ದೊಡ್ಡ ದೊಡ್ಡ ಇವ್ರು ಅವರೇ ಹೇಳಿ ಅರವತ್ತು ಸೀಟಲ್ಲಿ ಹೋಗ್ಲಿ ಮೂವತ್ತು ಕೊಡ್ತಾರಾ?
ಮನ್ಸಲ್ಲಿ. So that that is natural, everybody will demand. ಈಗ C P I C P I M L ಅವರು ಕೂಡ ನಮಗೆ ಹತ್ತತ್ರ ಮೂವತ್ತ್ಮೂರು ಸೀಟ್ ಬೇಕು ಅಂತ ಕೇಳಿದ್ದಾರೆ. They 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 know ಅವತ್ತು ಅಲ್ಲಿಂದ ಸ್ಟಾರ್ಟ್ ಮಾಡಿ ಎಲ್ಲಿಗೋ ನಿಲ್ಲಿಸಬೇಕು ಅಂತಕ್ಕಂಥ ಭಾವನೆನ ಎಲ್ಲರೂ ಶುರು ಮಾಡೋದು, ಅದೇ ರಾಜಕೀಯ. ಸೊ ಹಂಗಾಗಿ let us not give over importance ಆ ಥರ ಫಿಗರ್ಗಳಿಗೆ. ನಾನು ನೀವು ತೋರಿಸ್ತಾ ಇರೋ ಫಿಗರ್ ಅಷ್ಟೇ ಮಾತಾಡ್ತಾ ಇದ್ದೀನಿ, ನೀವು ಮತ್ತು ಎಲ್ಲ ಸಾಮಾನ್ಯವಾಗಿ ಮಾಧ್ಯಮದಲ್ಲಿ ಬರ್ತಾ ಇರ್ತಕ್ಕಂಥ ಫಿಗರ್ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಅಲ್ಲ, ಇದು ಯಾಕೆ ಮುಖ್ಯ ಆಗತ್ತೆ ಅಂದರೆ ನಾನು ನನ್ನ ನಾನು ಅಲ್ಲ ಅಲ್ಲ ಸೊ ನನ್ನ ಹತ್ರ ನಂಬರ್ಸ್ ಇವೆ. ಯಾಕೆ ಇದು ಮುಖ್ಯ ಆಗತ್ತೆ ಸೀಟ್ ಹಂಚಿಕೆ ಅಂದರೆ, ಕಳೆದ ಬಾರಿ ಆರ್ ಜೆ ಡಿ ಎಪ್ಪತ್ತೈದು ಸೀಟ್ ಗೆದ್ದಿತ್ತು ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತರಲ್ಲಿ.
ಕಂಟೆಸ್ಟ್ ಮಾಡಿದ್ದು
ಕೊಂಟ ಕಾಂಟೆಸ್ಟ್ ಮಾಡಿದ somewhere around hundred and twenty hundred and twenty five thirty.
Hundred and thirty something.
ಹಾಂ,
ಹಾಂ,
Sixty seven percent ಅಲ್ಲ, fifty two percent strike rate.
ಐದು seat ಕಳ್ಕೊಂಡಿತ್ತು Last time. ಫಿಫ್ಟೀನ್ಗೆ ಹೋಲಿಸಿದ್ರೆ ಎಂಬತ್ತು ಗೆದ್ದಿದ್ರು, ಎಪ್ಪತ್ತೈದು ಗೆದ್ದರು. ಕಾಂಗ್ರೆಸ್ಸು ಎಪ್ಪತ್ತರಲ್ಲಿ ಕಂಟೆಸ್ಟ್ ಮಾಡಿತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ, ಗೆದ್ದಿದ್ದು ಹತ್ತೊಂಬತ್ತು.
ಹತ್ತೊಂಬತ್ತು ಗೆದ್ದಿದ್ದಾರೆ.
ಹದಿನೈದಕ್ಕೆ ಹೋಲಿಸಿದ್ರೆ ಎಂಟು ಸೀಟನ್ನು ಕಳ್ಕೊಂಡಿತ್ತು. ತೇಜಸ್ವಿ ಯಾದವ್ ಯಾಕೆ ಈ ಬಾರಿ ಕಾಂಗ್ರೆಸ್ಗೆ ಹೇಳ್ತಿದ್ದಾರೆ ಎಪ್ಪತ್ತು ತಗೋಬೇಡಿ, ಎಪ್ಪತ್ತು ತೊಗೊಂಡು ನೀವೇನು ಮಾಡೋಕ್ಕಾಗಲ್ಲ, ಐವತ್ತೆರಡು ತಗೋರಿ, ಐವತ್ತು ತಗೊಳ್ಳಿ ಅಂತ ಹೇಳ್ತಿದ್ದಾರೆ ಅಂತಂದರೆ, ಸ್ಟ್ರೈಕ್ ರೇಟ್ ಹಾಳು ಮಾಡ್ತೀರಿ. ಕಳೆದ ಬಾರಿ ನಿಮ್ಮ ಸ್ಟ್ರೈಕ್ ರೇಟಿಂದಾಗಿ ನಾವು ಮೆಜಾರಿಟಿ ಮಾರ್ಕ್ ಹತ್ರ ಏನು ಹೋಗ್ಬೋದಿತ್ತು ಅದನ್ನು ಕಳ್ಕೊಂಡ್ವಿ. ಎರಡು ಕಾರಣಗಳು, ಒಂದು ಕಾಂಗ್ರೆಸ್ ಸೀಟ್ಗಳನ್ನು ಸೋತಿದ್ದು, ಇನ್ನೊಂದು ಓ ವೈ ಸಿ ಬಂದಿದ್ದರಿಂದ. ನೀವು ಕಳೆದ ಬಾರಿಯ I N D I A ಒಕ್ಕೂಟ ಮತ್ತು ಇಂಡಿಯಾ ಒಕ್ಕೂಟಕ್ಕಿರ್ತಕ್ಕಂಥ ಅಂತರ, ನಾವು ಸಂಜೆ ಕೂಡ ಇದನ್ನು ಚರ್ಚೆ ಮಾಡಿದ್ವಿ, nine lakh fifty three thousand votes.
point one percent vote share difference ಅಷ್ಟೇ ವೋಟ್ಸ್ ವೋಟ್ಸ್
ಅದರಲ್ಲಿ ಓ I C ತೊಗೊಂಡಿದ್ದು five lakh twenty five thousand.
ಹ್ಞೂ
ಅವು ಒಂದೊಂದು ಓಟು ಕೂಡ ಇಂಡಿಯಾ ಒಕ್ಕೂಟದ ಮೈತ್ರಿಯ ಓಟುಗಳು.
ಒಕ್ಕೂಟದ್ದೇ ಹೌದು.
ಆ ಕಾರಣದಿಂದ ತೇಜಸ್ವಿ ಯಾದವ್ ಕಾಂಗ್ರೆಸ್ಗೆ ಹೇಳ್ತಿದ್ದಾರೆ, ನಿಮ್ಮಿಂದಾಗಿ ಇಲ್ಲೇನೂ ಆಗಲ್ಲ, ಇದು ತೇಜಸ್ವಿ ಯಾದವ್ ಟರ್ಫು, ಹಿಂದೆ ಲಾಲು ಯಾದವ್ ಕಾರಣದಿಂದಲೇ ನೀವು ಜೀವಂತ ಇದ್ರಿ, ಈ ಬಾರಿ ಇನ್ನಷ್ಟು ಸೀಟ್ ಕಡಿಮೆ. ಅದಕ್ಕೆ ಅವರು ಮತಾಧಿಕಾರ ಯಾತ್ರೆಯಲ್ಲಿ ಜಾಸ್ತಿ ಭಾಗವಹಿಸಿದ್ದು, ಕಾಂಗ್ರೆಸ್ ಸೀಟ್ ಕಡಿಮೆ ಕೇಳಲಿ ಅಂತ.
ಈ ಥರ ಅಲ್ಲ, ಅವ್ರ ಮತ ಯಾತ್ರೆ ನಮ್ಮ ಯಾತ್ರೆ ಅಲ್ಲಲ್ಲ ತಪ್ಪಿದ್ರೆ ಅಂತಲ್ಲ ನಾನು ಹೇಳ್ತಾ ಇರೋದು ಸರ್, ಅದು ಅವರು ಭಾಗವಹಿಸಿದಾಗ ಅವ್ರಿಗೆ ನಮ್ಮ ಜೊತೆ ಸಂಪೂರ್ಣ ಹೊಂದಾಣಿಕೆ ಇದೆ.
ಅಲ್ಲ, ಇದು ತಪ್ಪಿದ್ರೆ ಹೇಳಿ. ನನ್ನ
ಸೀಟು ನಂಬರ್ಸ್ are different, ಅದು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಗೋಯಿಂಗ್ ಫಾರ್ವರ್ಡ್ ನಮ್ಗೆ ಗೊತ್ತಾಗೇ ಗೊತ್ತಾಗತ್ತೆ.
ಹತ್ತು ಹೆಚ್ಚು ಹತ್ತು ಕಡಿಮೆನೂ ಆಗತ್ತೆ ಬಿಡಿ ಅದು.
ಆದರೆ ಎಲ್ಲ ಚೆನ್ನಾಗಿದೆ, ಭಾಳ ಒಕ್ಕೂಟದಲ್ಲಿದ್ದೀವಿ, ಭಾಳ ಒಗ್ಗಟ್ಟಲ್ಲಿದ್ದೀವಿ, ಅದರಲ್ಲಿ ಬಿರುಕು ಮಾಡೋ ಅಂತ ಮೆಥಡ್ ಬೇಡ.
ಹೆಂಗೆ ಚೆನ್ನಾಗಿದೆ ರೀ ನಿಮ್ಮ ಉಸ್ತುವಾರಿಗಳ ಏನು ಹೇಳಿಕೆ ಕೊಟ್ಟರು?
ಇದ್ರದ್ದು ಹೇಳಿ, ಇದ್ರದ್ದು ಹೇಳಿ, ಆ ಆ ಲೆಕ್ಕದಲ್ಲಿ ಆ ಲೆಕ್ಕದಲ್ಲಿ ಬಿ ಜೆ ಪಿ ಅವ್ರದ್ದು ಹೇಳಿ, ಚಿರಾಗ್ ಪಾಸ್ವಾನ್ ಕೇಳ್ತಾ ಇರೋದು ಹೇಳಿ, ಅದ್ರದ್ದು ಇದೆ ಟರ್ಮ್ ಅಲ್ಲಿ ಅರವತ್ತು ಸೀಟ್ ಕೇಳ್ತಾ ಇದ್ದಾರೆ, ಕೊಡ್ತಾರ?
ನಾವು ಇಂಡಿಪೆಂಡೆಂಟ್ಲಿ ಸ್ಪರ್ಧೆ ಮಾಡ್ಬೇಕಂತ ಹೇಳಿದ್ರಿ ನಿಮ್ಮ ಉಸ್ತುವಾರಿಗಳು ಹೋಗಿ. ಅವ್ರದ್ದು ಇದೆ ಈಗ, ಅವ್ರದ್ದು ಅವ್ರದ್ದು ಬಂದಾಗ ಅವ್ರದ್ದು ಹೇಳೋಣ.
ಮೂವತ್ತು ಕೊಡ್ತಾರ? ಅರ್ಧ ನಾನು ಫಿಫ್ಟಿಗೆ ಬರ್ತಾ ಇದ್ದೀನಿ, ಮೂವತ್ತು ಕೂಡ ರೆಡಿ ಇದ್ದಾರಾ? ಇಲ್ಲ. So numbers are numbers, they people will throw numbers, is an election, throw ಮಾಡಲೇಬೇಕು ಅವರು. ಆದರೆ ಅಲ್ಟಿಮೇಟ್ಲಿ ಏನಾಗೋದು ಡಿಫ್ರೆಂಟ್. ಹನ್ನೊಂದು ದಿನ ಇದ್ದಿದ್ದು ಸಾಕ್ಷಿ. ನಾನು ಯಾಕೆ ಅದನ್ನು ಮೆನ್ಷನ್ ಮಾಡ್ತಾ ಇದ್ದೀನಿ, ಹದಿನಾರು ದಿವಸದಲ್ಲಿ ಹನ್ನೊಂದು ದಿನ ನಮ್ಮ ಜೊತೆ ಫುಲ್ ಹಗಲು ರಾತ್ರಿ ಇದ್ರು ಅಂದರೆ ಅದೇ ನಿಮ್ಗೆ ಅದಕ್ಕಿಂತ ಮೋರ್ ಪ್ರೂಫ್ ಏನು ಬೇಕು? Is also very most popular leader Rahul Gandhi ಅವ್ರ ಜೊತೆ ಅದನ್ನ ಹನ್ನೊಂದು ದಿನ ಕಂಪ್ ಸಂಪೂರ್ಣವಾಗಿ ಭಾಗವಹಿಸಿದ್ರು ಅದು ತೋರಿಸುತ್ತೆ. ನಮ್ಮ ಇಂಡಿಯಾ ಒಕ್ಕೂಟದಲ್ಲಿ ಅದು Congress, C P I, C P M L, V I P plus R J D. ಅವು of course R J D is the bigger partner, ಅದರಲ್ಲಿ ನೋ ಡಿನೈಯಿಂಗ್ the fact. ನಾವೇನು we are bigger partners ಅಂತ ಹೇಳ್ತಾ ಇಲ್ಲ, ಖಂಡಿತ ಆರ್ ಜೆ ಡಿನೇ ಬಿಗ್ಗರ್ ಪಾರ್ಟ್ನರು, ಅದರಲ್ಲಿ ಸಂದೇಹನೇ ಇಲ್ಲ. ಬಟ್ ನಾವು ಒಗ್ಗಟ್ಟಿದ್ದೀವಿ, ಒಗ್ಗೂಟಾಗಿದ್ದೀವಿ, ಭಾಳ ಒಂದು ಸಂಪೂರ್ಣ ಫೋರ್ಸಿಂದ ಇದನ್ನ ಎಲೆಕ್ಷನ್ನ ಫೇಸ್ ಮಾಡ್ತೀವಿ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.